ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Ranna TV ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಇದೇ ವರ್ಷದಲ್ಲೇ ಆರಂಭವಾಗಿದ್ದ ವಧು ಧಾರಾವಾಹಿಯು ಇದೀಗ ತನ್ನ ಕತೆಗೆ ವಿದಾಯವನ್ನು ಹೇಳಿದೆ. ಈ ಧಾರಾವಾಹಿ ಅತಿ ಕಡಿಮೆ ಸಮಯದಲ್ಲೇ ಅಂತ್ಯವನ್ನು ಕಾಣಲು ಕಾರಣವಾದರೂ ಏನಿರಬಹುದು ಎಂಬುದನ್ನು ಹಿಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಈ ಧಾರಾವಾಹಿಯನ್ನು ಇಷ್ಟಪಡೋದಾದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ಪರಮೇಶ್ವರ್ ಗುಂಡ್ಕಲ್ ಅವರ ನಿರ್ದೇಶನದಲ್ಲಿ ಮೂಡಿಬರುತ್ತಿದ್ದ ಈ ಧಾರಾವಾಹಿ ಇದೇ ವರ್ಷ ಜನವರಿ ಇಪ್ಪತ್ತೇಳರಿಂದ ಆರಂಭಗೊಂಡಿತು. ಒಳ್ಳೆಯ ಕಥಾಹಂದರವನ್ನು, ಒಳ್ಳೆಯ ತಾರಾಂಗಣವನ್ನು ಹೊಂದಿದ್ದ ವಧು ಧಾರಾವಾಹಿಯು ಆರಂಭದಲ್ಲಿಯೇ ಒಳ್ಳೆಯ ಟಿ ಆರ್ ಪಿಯನ್ನು ಸಹಿತ ಪಡೆದುಕೊಂಡಿತ್ತು. ಆದರೆ ಸಮಯದ ಬದಲಾವಣೆ ಆದ ಕಾರಣಕ್ಕಾಗಿ ಈ ಧಾರಾವಾಹಿ ಜನರಿಗೆ ತಲುಪಲಿಲ್ಲವೆಂದೇ ಹೇಳಬಹುದು. ಇನ್ನು ಅದೇ ರೀತಿಯಾಗಿ ಪರಮೇಶ್ವರ್ ಗುಂಡ್ಕಲ್ ಅವರು ಉದಯವಾಹಿನಿಗೆ ಬಿಸ್ನೆಸ್ ಹೆಡ್ ಆಗಿರುವ ಕಾರಣಕ್ಕಾಗಿ ಅವರು ಸಹಿತ ಕಥೆಯನ್ನು ಬರೆಯುವುದನ್ನು ನಿಲ್ಲಿಸಿ ಬೇರೊಬ್ಬರಿಗೆ ಒಪ್ಪಿಸಿದ್ದರು. ಹೀಗಾಗಿ ಈ ಧಾರಾವಾಹಿಯು ಜನರನ್ನು ತಲುಪುವಲ್ಲಿ ಮತ್ತು ಸಮಯದ ಬದಲಾವಣೆ ಆದ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ಟಿ ಆರ್ ಪಿಯನ್ನು ಸಹಿತ ಪಡೆದುಕೊಳ್ಳಲು ವಧು ಧಾರಾವಾಹಿಗೆ ಆಗಲಿಲ್ಲವೆಂದೇ ಹೇಳಬಹುದು. ಕಥಾಹಂದರವು ಒಳ್ಳೆಯ ರೀತಿಯಿಂದಲೇ ಸಾಗುತ್ತಿದ್ದರೂ ಸಹಿತ ಜನರು ಈ ಧಾರಾವಾಹಿಯನ್ನು ನೋಡಲು ಹಿಂದೇಟನ್ನು ಹಾಕಿದ್ದರು ಎಂದು ಹೇಳಬಹುದು. ಇದಕ್ಕೆ ಪ್ರಮುಖ ಕಾರಣ ಸಮಯದ ಬದಲಾವಣೆ ಮತ್ತು ಕಥೆಯಲ್ಲಿ ಹೊಸತನ ಇಲ್ಲದೇ ಇರುವುದು ಸಹಿತ ಕಾರಣವಾಯಿತೆಂದೇ ಹೇಳಬಹುದು. ಈ ಧಾರಾವಾಹಿ ಮುಕ್ತಾಯದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.